ಲೀಬೆ ಕುಕೀಸ್ ರವರ ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ನ ಬಿಸಿ ತಟ್ತಾ ಇದೆ. ಹಬ್ಬ ಇದೆ ಇವತ್ತು, ಹಬ್ಬದಲ್ಲೂ ಕೂಡ ಈ ಟ್ರಾಫಿಕ್ ಕಿರಿಕಿರಿ ಅನುಭವಿಸ್ತಾ ಇದ್ದಾರೆ ಜನ. ರಸ್ತೆ ಮಾರ್ಗ ಬದಲಾವಣೆ ಮಾಡಿದ್ರೂ ಕೂಡ ಸಂಚಾರ ದಟ್ಟಣೆ ಆಗ್ತಾ ಇದೆ. ಫ್ರೀಡಂಪಾರ್ಕ್ ಸುತ್ತಮುತ್ತ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಪ್ರತಿಭಟನೆಗೆ ಬಸ್ ಮತ್ತೆ ಟಿಟಿ ವಾಹನಗಳಿಂದ ಕಾರ್ಯಕರ್ತರು ಆಗಮಿಸ್ತಾ ಇದ್ದಾರೆ. ವಾಹನ ಸಂಚಾರ ಕಡಿಮೆ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಜನ, ಕೇಳ್ಕೊಳ್ತಾ ಇದ್ದಾರೆ. ಆ ಒಂದು ವಾಹನ ಸಂಚಾರ ಕಡಿಮೆ ಮಾಡೋದಕ್ಕೆ ಪೊಲೀಸರು ಕೂಡ ಹರಸಾಹಸ ಪಡ್ತಾ ಇದ್ದಾರೆ. ನೋ ಪಾರ್ಕಿಂಗ್ ನಲ್ಲಿ ವಾಹನಗಳನ್ನ ನಿಲ್ಲಿಸಲಾಗಿದೆ. ಆ ನಿಲ್ಲಿಸಿದಂತಹ ವಾಹನಗಳನ್ನ ಟೋಯಿಂಗ್ ಮಾಡ್ಲಾಗ್ತಾ ಇದೆ. ವಾಹನಗಳನ್ನ ಟೋಯಿಂಗ್ ಮಾಡ್ತಾ ಇರುವಂತಹ ಸಂಚಾರಿ ಪೊಲೀಸರು ನೋಡಿ, ನೂರಾರು ಕಾರ್ಯಕರ್ತರ ಆಗಮನ ಆಗ್ತಾ ಇದೆ. ಎಲ್ಲಿ ಬೇಕಲ್ಲಿ ವೆಹಿಕಲ್ಸ್ಗಳನ್ನ ನಿಲ್ಲಿಸಿ ಹೋಗಿದ್ದಂತಹ ವಾಹನಗಳನ್ನ ಇದೀಗ ಟೋಯಿಂಗ್ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಸಹಜವಾಗಿಯೇ ಎಲ್ಲಿ ಬೇಕಲ್ಲಿ ವಾಹನಗಳನ್ನು ನಿಲ್ಲಿಸಿದಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿಯೇ ಟ್ರಾಫಿಕ್ ಜಾಮ್ ಇದ್ದೇ ಇರತ್ತೆ. ಆ ಟ್ರಾಫಿಕ್ ಜಾಮ್ನ ಬಿಸಿಯಲ್ಲೇ ಇವರು ಬೇಕಾಬಿಟ್ಟಿ ವಾಹನಗಳನ್ನ ನಿಲ್ಲಿಸಿ ಎಲ್ಲಿ ಬೇಕಲ್ಲಿ ನಿಲ್ಲಿಸಿ ಪ್ರತಿಭಟನೆಗೆ ಹೋಗ್ತೀನಿ ಅಂತಂದ್ರೆ ಪೊಲೀಸ್ನವ್ರು ಕೇಳ್ತಾರ? ಸುಮ್ಮನೆ ಬಿಡ್ತಾರ? ಟೋಯಿಂಗ್ ಮಾಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ, ಎಲ್ಲೆಲ್ಲಿ ಬೇಕಲ್ಲಲ್ಲಿ ನಿಲ್ಲಿಸಿದಂತಹ ವಾಹನಗಳೆಲ್ಲವನ್ನೂ ಕೂಡ ಇದೀಗ ಟೋಯಿಂಗ್ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ರಿ. ಟ್ರಾಫಿಕ್ ಜಾಮ್ ಒಂದು ಕಡೆ ಹಬ್ಬ ಇರುವಂತಹ ಸಂದರ್ಭದಲ್ಲಿ ಈ ಹೂವು, ಹಣ್ಣು, ತರಕಾರಿ ಎಲ್ಲವನ್ನ ಪರ್ಚೇಸ್ ಮಾಡೋದಕ್ಕೆ ಮನೆಯವರೆಲ್ಲರೂ ಕೂಡ ಮಾರ್ಕೆಟ್ಗಳನ್ನತ್ತ ಪಯಣವನ್ನ ಬೆಳೆಸಿರ್ತಾರೆ. ಅವ್ರು ಬೇರೆ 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 ಭಾಗಕ್ಕೆ ಹೋಗ್ಬೇಕು, ವೀಕೆಂಡ್ ಬೇರೆ, ಇವತ್ತು ಹಬ್ಬ, ನಾಳೆ ನಾಳಿದ್ದು ವೀಕೆಂಡು. ಸೊ ಹಾಗಾಗಿ ಜನ ಬೇರೆ ಬೇರೆ ಭಾಗಕ್ಕೂ ಕೂಡ ಹೋಗ್ತಾ ಇರ್ತಾರೆ. ಇವತ್ತು ಬೆಂಗಳೂರಿನಲ್ಲಿ ಪ್ರೊಟೆಸ್ಟನ್ನು ಮಾಡ್ತಾ ಇದೆ ಕಾಂಗ್ರೆಸ್. ಸೊ ಹಾಗಾಗಿ ಸಹಜವಾಗಿಯೇ ಈಗ ಟ್ರಾಫಿಕ್ನ ಬಿಸಿ ಜನಸಾಮಾನ್ಯರಿಗೆ ತಡ್ತಾ ಇದೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ, ಫ್ರೀಡಂ ಪಾರ್ಕ್ನ ಬಳಿ ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗಿದೆ ಮತ್ತೆ ಈ ಟ್ರಾಫಿಕ್ ಜಾಮ್ನ ಕ್ಲಿಯರ್ ಮಾಡೋದು ಹರಸಾಹಸ ಆಗಿದೆ ಪೊಲೀಸ್ನವ್ರಿಗೆ. ಟ್ರಾಫಿಕ್ ಪೊಲೀಸ್ನವರು ಕೂಡ ಟ್ರಾಫಿಕ್ನ ಕ್ಲಿಯರ್ ಮಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಕಾರ್ಯಕರ್ತರ ಆಗಮನ ಆಗ್ತಾ ಇದೆ. ಎಲ್ಲಿ ಬೇಕಲ್ಲಿ ಯಾರು ಕೇಳ್ತಾರೆ ನಮ್ಮನ್ನ, ಟೋಯಿಂಗ್ ಇರಲಿಲ್ಲ ಇಷ್ಟು ದಿನ, ಯಾರು ಹೇಳ್ತಾರೆ ಯಾರು ಕೇಳ್ತಾರೆ ಅಂತ ನಡ್ಕೊಳ್ತಾ ಇದ್ರು. ಈಗ ಟೋಯಿಂಗ್ ಕೂಡ ಶುರುವಾಗಿದೆ.